Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಕಟ್ಟಿದ ಕಾಳಿಂದ ಒಂದು ಸೂಪರಾಗಿರುವಂಥ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹುರುಳಿಕಾಳು ಮೊಳಕೆ ಕಟ್ಟಿರೋದು ಇದು ಒಂದು ಎರಡು ಮೂರು ದಿನದ ಹಿಂದೆಯೇ ಹುರುಳಿಕಾಳು ಅಂದರೆ ಹಾರ್ಸ್ ಗ್ರಾಮ್ನ ಚೆನ್ನಾಗಿ ತೊಳೆದು ಒಂದು ದಿನ ಎಲ್ಲ ಇದನ್ನು ಚೆನ್ನಾಗಿ ನೀರಿನಲ್ಲಿ ನೆನೆಸಬೇಕು, ಕಂಪ್ಲೀಟ್ ಸಾಫ್ಟ್ ಆಗೋ ಹಾಗೆ ನೀರಿನಲ್ಲಿ ನೆನೆಸಿ ಮತ್ತು ಒಂದು ಟೈಟಾಗಿರುವಂಥ ಒಂದು ಶುಭ್ರವಾಗಿರುವಂಥ ಬಟ್ಟೆನಲ್ಲಿ ಇದನ್ನು ಚೆನ್ನಾಗಿ ಕಟ್ಟಿ ಒಂದು ಎರಡು ದಿನ ಬಿಟ್ಬಿಡಬೇಕು. ಈ ಥರ ನೋಡಿ ಮೊಳಕೆ ಬರುತ್ತೆ, ಎಷ್ಟು ಚೆನ್ನಾಗಿ ಉದ್ದುದ್ದ ಬಂದಿದೆ. ಸ್ವಲ್ಪ ಮೊಳಕೆ ಬರಬೇಕು ಅಂದರೆ ಒಂದು ದಿನ ಇಟ್ಟರೆ ಸಾಕು. ಈಗ ನಾನು ತೋರಿಸ್ತಾ ಇರೋದು ಎರಡು ದಿನ ಇಟ್ಟಿರುವಂಥದ್ದು, ಸ್ವಲ್ಪ ಉದ್ದುದ್ದಕ್ಕೆ ದೊಡ್ಡದಾಗೆ ಮೊಳಕೆ ಬಂದಿದೆ. ಸಾಮಾನ್ಯವಾಗಿ ಕಾಳುಗಳನ್ನು ಹೇಗೂ ಈಗ ಮಳೆಗಾಲ, ಮಳೆ ಸ್ಟಾರ್ಟ್ ಆಗಿದೆ, ಬಿಸಿಲು ಫುಲ್ ಇಲ್ಲವೇ ಇಲ್ಲ, ಸೈಕ್ಲೋನ್ ಇದೆ. ಇಂಥ ಸಂದರ್ಭದಲ್ಲಿ ಈ ಥರ ವೆದರ್ನಲ್ಲಿ ಮೊಳಕೆ ಕಟ್ಟಿದ ಕಾಳು ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಕಾಳನ್ನು ಮೊಳಕೆ ಕಟ್ಟಿ ಸಾಂಬಾರು ಮಾಡೋದ್ರಿಂದ ಅದರದ್ದು ನ್ಯೂಟ್ರಿಷಿಯಸ್ ಇನ್ನೂ ಹೆಚ್ಚುತ್ತೆ. ಈಗ ಈ ಮೊಳಕೆ ಕಟ್ಟಿದ ಹುರುಳಿಕಾಳನ್ನು ಕುಕ್ಕರಿಗೆ ಸೇರಿಸ್ಕೊಂಡು ಒಂದು ಮೂರು ವಿಷಲು ಚೆನ್ನಾಗಿ ಕೂಗಿಸ್ಕೊಬೇಕು. ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆನೇ ಸಾಂಬಾರು ಮಾಡೋಕ್ಕೆ ಕುಕ್ಕರ್ it ಇಡ್ತಾ ಇದ್ದಾರೆ ನಮ್ಮಮ್ಮ. ನೋಡಿ, ಇನ್ನೂ ಹಾಲು ಕೂಡ ಕುಡ್ದಿಲ್ಲ, ಕಾಫಿ ಮಾಡಿಟ್ಟಿದ್ದಾರೆ, ಹಾಲು ರೆಡಿ ಮಾಡಿಟ್ಟಿದ್ದಾರೆ. ಇವಾಗ ಇದನ್ನು ಒಂದು ಎರಡು ಮೂರು ಸತಿ ಚೆನ್ನಾಗಿ ಕುಕ್ಕರ್ನಲ್ಲಿ ಎರಡು ಮೂರು ವಿಷಿಲ್ ಕೂಗಿಸ್ಕೊಬೇಕು. ಇದು ಎರಡು ಮೂರು ವಿಷಿಲ್ ಕೂಗಿಸ್ಕೊಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತು ಕೂಡ ಈ ಸಾಂಬಾರು ತುಂಬ ಒಳ್ಳೆಯದು. ಮಳೆಗಾಲದಲ್ಲಿ ಎಸ್ಪೆಷಲಿ ಇದನ್ನು ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಸಮ್ಮರ್ಗಿಂತ ಮಳೆಗಾಲದಲ್ಲೇ ಇದು ಬೆಸ್ಟು ರೆಸಿಪಿ. ಇಲ್ಲೊಂದು ಈರುಳ್ಳಿನ ಸುಡೋಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಸುಟ್ಟಿ ಈರುಳ್ಳಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಸಾಂಬಾರು. ಗ್ರೈಂಡ್ ಮಾಡೋಕ್ಕೆ ಹಾಕಿ ಇದೊಂದು ಈರುಳ್ಳಿ ಮತ್ತು ಒಂದು ಆಲೂಗಡ್ಡೆನ ಇವಾಗ ಬೆಂದಿರುವಂಥ ಕಾಳಿನ ಜೊತೆಗೆ ಸೇರಿಸ್ತಾ ಇದ್ದೀನಿ. ಫಸ್ಟೇ ಹಾಕ್ಬಿಟ್ಟಿದ್ದಿದ್ರೆ ಇದು ತುಂಬ ಬೇಗ ಸ್ಮ್ಯಾಶ್ ಆಗೋಗುತ್ತೆ, ಬೇಗ ಬೆಂದೋಗುತ್ತೆ. ಸೊ ಹಾಗಾಗಿ ಒಂದು ಸತಿ ಒಂದು ಮೂರು ಸತಿ ಕೂಗಿದ್ಮೇಲೆ ಇವಾಗ ಸೇರಿಸಿದ್ದೀನಿ ಆಲೂಗಡ್ಡೆ ಮತ್ತು ಈರುಳ್ಳಿ. ಈಗ ಸಾರಿನ ಖಾರದ ಪುಡಿ ಒಂದು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕಾಳಿನ ಸಾರು ಆಗಿರೋದ್ರಿಂದ ಖಾರ ಖಾರದ ಪುಡಿ ಸ್ವಲ್ಪ ಹೆಚ್ಚಾಗಿ ಹಾಕಬೇಕಾಗತ್ತೆ. ಇದನ್ನು ಇನ್ನೂ ಒಂದು ಸತಿ ಕೂಗಿಸ್ಬೇಕು. ಇವಾಗ ಮುಕ್ಕಾಲು ಬೆಂದೋಗಿದೆ, ಕಾಳೆಲ್ಲ ಬೆಂದಿದೆ, ಆಲೂಗಡ್ಡೆ ಮತ್ತು ಈರುಳ್ಳಿ ಬೇಯಬೇಕು. ಇನ್ನು ಒಂದು ಸತಿ ಕೂಗ್ಸೋಣ. ಅಷ್ಟೊತ್ತಿಗೆ ಇಲ್ಲಿ ಈರುಳ್ಳಿನೂ ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ. ಸುಟ್ಟಿ ಈರುಳ್ಳಿ ಮಾತ್ರ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ ಸಾಂಬಾರು. ಹಾಗೆ ಫ್ರೈ ಮಾಡಿ ಹಾಕೋದಕ್ಕಿಂತ ಈ ಥರ ಸುಟ್ಟಿ ಸಿಪ್ಪೆ ಎಲ್ಲ ತೆಗೆದು ಹಾಕಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ ಈರುಳ್ಳಿ. ಕೆಲವರು ಮೇಲ್ಗಡೆ ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ ಈರುಳ್ಳಿ ಇಡ್ತಾರೆ. ಸ್ಟ್ಯಾಂಡು ನಾನು ಇಟ್ಟಿಲ್ಲ, ಹಾಂ, ಸೊ ಹಾಗೇ ರೋಸ್ಟ್ ಮಾಡ್ತಾಯಿದ್ದೀನಿ.
ಇತ್ತು ಮೇಲೆಲ್ಲೋ ಐತೆ. ಚಿಮಟ ಐತೆ.
ಇವನ್ ಒಬ್ಬಟ್ಟಿನ ಬಸ್ಸಾರು ಕೂಡ ಈ ಥರನೇ ಸುಡ್ತಾರೆ. ಸುಟ್ಬಿಟ್ಟು ಗ್ರೈಂಡ್ ಮಾಡಿ ಹಾಕಿದ್ರೆ ತೆಂಗಿನಕಾಯಿ ಜೊತೆಗೆ ಸಖತ್ತು ಟೇಸ್ಟಿಯಾಗಿರುತ್ತೆ.
ಚಿಮಟ ಇತ್ತು, ಎಲ್ಲ ಚಿಮಟ.
ಇದು ಅರ್ಶಿಣದ ಬೇರು. ಅರ್ಶಿಣ ಹಾಕೋದ್ ಬದಲು ಹಸಿ ಅರ್ಶಿಣನ ಹಾಕ್ತಾಯಿದ್ದೀನಿ. ಶುಂಠಿ ಹಂಗಿರುತ್ತೆ ಇದು, ತುಂಬಾ ಒಳ್ಳೆಯದು ಕೂಡ ಇದು ಕೂಡ ಹೆಲ್ತ್ಗೆ. ಸೊ ಹಾಗಾಗಿ ತೆಂಗಿನಕಾಯಿ ಪೀಸಸ್ ಜೊತೆಗೆ ಈ ಅರ್ಶಿಣದ ಬೇರನ್ನ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ಸುಟ್ಟಿದ್ದಿದ್ದು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಮತ್ತು ಅರ್ಶಿಣ, ಇದು ಹಸಿ ಅರ್ಶಿಣ ಈ ಥರ ಪೀಸಸ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಸಾರೂ ಕೂಗ್ತಾ ಇದೆ. ತೆಂಗಿನಕಾಯಿ ಒಂದು ಅರ್ಧ ಹೋಳಷ್ಟು ಸಾರು ಆರಿಸ್ಬಿಡ್ಲಾ? ಅರ್ಧ ಹೋಳಷ್ಟು ತೆಂಗಿನಕಾಯಿನ ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ ಜಾರ್ಗೆ. ಇದಕ್ಕೆ ಈರುಳ್ಳಿ, ಸುಟ್ಟಿ ಈರುಳ್ಳಿನ ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡಿ, ಮತ್ತು ಅರ್ಶಿಣದ ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಹ್ಞೂ ಇಷ್ಟೇನು ಆರ್ಸೋಕ್ಕೆ?
ಹ್ಞೂ, ಅಷ್ಟೇ.
ಹ್ಞೂ ಇದನ್ನು ನೀರು ಹಾಕ್ಕೊಂಡು ಸ್ವಲ್ಪ ಚಟ್ನಿ ಕನ್ಸಿಸ್ಟೆನ್ಸಿಗೆ ಗ್ರೈಂಡ್ ಮಾಡ್ಕೊಬೇಕು. ಇದು ಗ್ರೈಂಡ್ ಮಾಡಿ ಆಗಿದೆ. ಇವಾಗ ಕುಕ್ಕರ್ ಸ್ವಲ್ಪ ಇಳಿದ ಮೇಲೆ ಅದನ್ನು ಆ್ಯಡ್ ಮಾಡಿ ಒಗ್ಗರಣೆ ಹಾಕ್ಬಿಡೋಣ. ಕಾಳು, ಆಲೂಗಡ್ಡೆ, ಈರುಳ್ಳಿ ಎಲ್ಲ ನೋಡಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಬದನೆಕಾಯಿ ಕೂಡ ಸೇರಿಸ್ಕೊಬೋದು. ನಮ್ಮೂರ ಕಡೆ ನಾವು ಬದನೆಕಾಯಿ ಕೂಡ ಹಾಕ್ತೀವಿ, ಇಲ್ಲಿ ಇವತ್ತು ಹಾಕಿಲ್ಲ ಅಷ್ಟೇ. ಜೊತೆಗೆ ಒಂದು ಹತ್ತರಿಂದ ಹದಿನೈದು ಚೆನ್ನ ಕಾಳುಗಳು ಕೂಡ ನಾನು ಸೇರಿಸಿದೆ, ನೆನೆಸಿರೋವಂಥದ್ದು. ಅದು ನಮ್ಮನೇಲಿ ನಾವು ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಕಾಬೂಲ್ ಕಡಲೆ ಕೂಡ ಕಾಳಿನ ಸಾರುಗಳ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ ಅದು ಕೂಡ. ಇವಾಗ ನಾವೇನು ಗ್ರೈಂಡ್ ಮಾಡ್ಕೊಂಡಿದ್ವಿ ಚಟ್ನಿ ಕನ್ಸಿಸ್ಟೆನ್ಸಿಗೆ ಮಸಾಲಾನ, ಅದನ್ನು ಸೇರಿಸ್ಕೊಂಡು ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೇಕು. ಈ ಕಾಳಿನ ಸಾಂಬಾರುಗಳೆಲ್ಲ ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ, ತುಂಬ ನೀರು ನೀರು ಥರ ಮಾಡ್ಕೊಳಕ್ಕೆ ಹೋಗಬಾರ್ದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಈ ಮೆಥಡ್ನಲ್ಲಿ ಒಂದು ಸತಿ ಮಾಡಿ ನೋಡಿ. ಕೆಲವರು ಚಕ್ಕೆ ಲವಂಗ ಎಲ್ಲ ಹಾಕ್ಬಿಡ್ತಾರೆ, ಅದೊಂಥರ ಸಾಗು ಥರ ಆಗುತ್ತೆ. ಅಷ್ಟು ಟೇಸ್ಟು ನಮ್ಮನೇಲಿ ಯಾರೂ ಮಸಾಲ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಜಸ್ಟ್ ನಾನು ಏನು ಗ್ರೈಂಡ್ ಮಾಡೋಕ್ಕೆ ಹಾಕಿದ್ದೆ ಅಷ್ಟೇ ಐಟಮ್ಸ್ನ ಹಾಕಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಕೂಡ ಸೇರಿಸ್ತಾ ಇದ್ದೀನಿ ಹುಳಿ ಹುಳಿಗೋಸ್ಕರ. ಮತ್ತು ಇದನ್ನು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ನಾವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೇಕು. ಮಿಕ್ಸಿಗೆ ಜಾರ್ಗೆ ಒಂಚೂರು ನೀರು ಹಾಕಿ ಸೇರಿಸ್ತಾ ಇದ್ದೀನಿ.
ಉಪ್ಪು ಕೊಡಪ್ಪ.
ಈ ಕಡೆ ಇಲ್ಲಿ ರಾಗಿ ಗಂಜಿ ಮಾಡ್ತಾ ಇದ್ದಾರೆ. ಮುದ್ದೆ ತಿನ್ನೋರಿಗೆ ಮುದ್ದೆ ಮತ್ತು ಗಂಜಿ ತಿನ್ನೋರಿಗೆ ಗಂಜಿ. ಮೊನ್ನೆ ನಾನು ವೀಡಿಯೋದಲ್ಲಿ ಮಾಡಿದ್ನಲ್ಲ ರಾಗಿ ಗಂಜಿ ಪುಡಿ ಹೇಗೆ ಮಾಡೋದು ಅಂತ, ಅದರಿಂದನೇ ಮಾಡ್ತಾ ಇರೋದು ರಾಗಿ ಗಂಜಿ. ಈ ಕಡೆ ಸಾರು ಕೂಡ ರೆಡಿ ಆಗ್ತಾ ಇದೆ, ಮೊಳಕೆ ಕಟ್ಟಿದ ಕಾಳಿನ ಸಾರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋಣ.
ಉಪ್ಪು
ಇಷ್ಟು ಹಾಕ್ಲಾ?
ಹ್ಞೂ ಹಾಕಮ್ಮ, ಇನ್ನೂ ಒಂದು ಸ್ವಲ್ಪ ಎರಡು ಕಾಳು ಹಾಕು.
ಇಷ್ಟು ಹಾಕ್ಲಾ?
ಹ್ಞೂ, ಹಾಕು ಹಾಕಮ್ಮ.
ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡು.
ಹಾಂ ಹಾಂ ಇಲ್ವಲ್ಲ, ಬಂದ.
ಈಗ ಬಿಸಿ ಬಿಸಿ ಮೊಳಕೆ ಕಟ್ಟಿದ ಹುರುಳಿಕಾಳಿನ ಸಾಂಬಾರು ರೆಡಿಯಾಗಿದೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ಚಪಾತಿಗೆ ದೋಸೆ, ರೊಟ್ಟಿ ಎಲ್ಲದಕ್ಕೂ ತಿನ್ಬೋದು. ಅನ್ನಕ್ಕೆ ಮತ್ತು ಮುದ್ದೆಗಂತೂ ಇನ್ನೂ ಸೂಪರಾಗಿರುತ್ತೆ. ಪೂರಿಗಂತೂ ಇನ್ನೂ ಸೂಪರಾಗಿರುತ್ತೆ. ಯಾವುದಕ್ಕೆ ಬೇಕಾದರೂ ಇದನ್ನು ಕಾಂಬಿನೇಷನ್ ಮಾಡ್ಬೋದು. ಇವತ್ತು ನಾನು ಬಿಸಿ ಬಿಸಿ ಮುದ್ದೆ ತುಪ್ಪ ಜೊತೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನೀವು ಒಂದ್ಸತಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.